ಯಾಂತ್ರೀಕರಣ ಬೆಳೆದ ಹಾಗೆ ಕೃಷಿಯು ಆಧುನಿಕಗೊಳ್ಳುತ್ತಿದೆ. ಅಂತಹ ಸಾಲಿನಲ್ಲಿ ತೆಂಗಿನ ಮರ ಹತ್ತುವ ಯಂತ್ರ ಕೂಡ ಸ್ಥಾನ ಪಡೆದುಕೊಳ್ಳುತ್ತೆ. ಸ್ವಲ್ಪ ವರ್ಷ ಹಿಂದೆ ಹೋದ್ರೆ ಯಾವುದೇ ಹಗ್ಗದ ಸಹಾಯವಿಲ್ಲದೆ ಬರೇ ಕಾಲಿನಲ್ಲಿ ಮರವನ್ನ ಕೈನ ಸಹಾಯದಿಂದ ಒರಕಿ ಒರಕಿ ಹತ್ತುತ್ತಿದ್ರು. ಈ ಕೆಲಸದಿಂದ ಎದೆ ನೋವು ಕಾಣಿಸಿಕೊಂಡು ಮೈಕಾಲು ಪರಚುತ್ತಿತ್ತು. ಅದೆಷ್ಟೋ ಜನ ಮೇಲಿಂದ ಬಿದ್ದು ಜೀವವನ್ನು ಕಳೆದುಕೊಂಡಿದ್ದೂ ಇದೆ. ಅದಾದ ನಂತರ ಹಗ್ಗವನ್ನ ಕಾಲಿಗೆ ಕಟ್ಟಿಕೊಂಡು ಹತ್ತುವ ಸಂಪ್ರದಾಯ ಆರಂಭವಾಗಿತ್ತು. ಆದರೆ ಈಗ ಇಂತಹ ಯಂತ್ರದಿಂದ ಮತ್ತು ಇನ್ನಷ್ಟು ಆಧುನಿಕತೆಗೊಂಡ ಯಂತ್ರದ ಸಹಾಯದಿಂದ ತೆಂಗಿನ ಮರವನ್ನು ಹತ್ತಿ ಎಳನೀರು ಕಾಯಿ ತೆಗೆಯುವ ಸಂಪ್ರದಾಯ ಆರಂಭವಾಗಿದೆ. ಈ ಕೆಲಸ ಅತ್ಯಂತ ನಾಜೂಕಿನ ಕೆಲಸ ಕೂಡ ಆಗಿದ್ದು, ಎಳನೀರು ತೆಗೆಯುವವರು ಮೇಲೆ ಹಗ್ಗ ತೆಗೆದುಕೊಂಡು ಸಾಗಿ ಎತ್ತರದಲ್ಲಿಯೇ ಸಮತೋಲನ ಕಾಯ್ದುಕೊಂಡು ಎಳನೀರು ಹಿಂಡಿಗೆ ಕಟ್ಟು ಮಾಡಿ ಹಗ್ಗ ಕಟ್ಟಿ ಇನ್ನೊಬ್ಬರು ಹಗ್ಗವನ್ನು ಕೆಳಗೆ ಬಿಡ್ತಾ ಇರ್ತಾರೆ. ಒಂದು ದಿನದಲ್ಲಿ ಯಂತ್ರದ ಸಹಾಯದಿಂದ 25ರಿಂದ 30 ತೆಂಗಿನ ಮರವನ್ನು ಹತ್ತಿ ನೂರಾರು ಎಳನೀರನ್ನು ತೆಗೆಯುತ್ತೇವೆ ಎಂದು ನಿನ್ನೆ ಸಿಕ್ಕ ಆತ್ಮೀಯರೊಬ್ಬರು ಹೇಳಿದರು. ಕಷ್ಟದ ಮತ್ತು ಅಪಾಯದ ಕೆಲಸವಾದರೂ ಈ ಕೆಲಸ ನಮ್ಮ ಕೈ ಹಿಡಿದಿದೆ ಎಂದರು. ಈ ಯಂತ್ರದಿಂದ ಅನೇಕ ಜನ ಎಳನೀರು ಕಾಯಿ ತೆಗೆಯುತ್ತಾ ಸ್ವ ಉದ್ಯೋಗಿಗಳಾಗಿ ಜೀವನವನ್ನ ಕಟ್ಟಿಕೊಂಡಿದ್ದಾರೆ. ಸ್ವಲ್ಪ ವರ್ಷದ ಹಿಂದೆ ತೆಂಗಿನ ಮರ ಹತ್ತಿ ಕಾಯಿ ಕೆಡಗುವುದು, ಅಡಿಕೆ ಮರ ಹತ್ತಿ ಔಷಧಿ ಹೊಡೆಯುವುದು, ಕೊನೆ ತೆಗೆಯುವುದು ಅತ್ಯಂತ ಭಯಾನಕವಾದ ಕೆಲಸವಾಗಿತ್ತು. ಅದೆಷ್ಟೋ ಜನ ಜೀವನವನ್ನ ಕಳೆದುಕೊಂಡಿದ್ದೂ ಇದೆ. ಆದರೆ ಇದೇ ಕೆಲಸ ಎಷ್ಟೋ ಜನರ ಜೀವನವನ್ನ ಕಟ್ಟಿಕೊಟ್ಟಿದೆ, ಜೀವನವನ್ನು ಉಜ್ವಲಗೊಳಿಸಿದೆ. ಒಟ್ಟಿನಲ್ಲಿ ಆಳುಗಳು ಸಿಗದೇ ಇರುವ ಈ ಕಾಲದಲ್ಲಿಯೂ ಯಂತ್ರಗಳು ಕೆಲಸವನ್ನ ಸುಲಭವಾಗಿಸಿದೆ.